ಟ್ವೀಟ್ ಮಾಡೋ ಮೂಲಕ ಒಂದು ವಿಚಾರ. ಅದೇ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು. ಇವತ್ತು congress ನಿಂದ ಆರ್ ಎಸ್ ಎಸ್ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಕೂಡ ಆಗಿದೆ.
ಒಂದು, ಅಂಬೇಡ್ಕರ್ ರಚಿತ ರಚಿಸಲ್ಪಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಪದಗಳಿಲ್ಲ. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಂಬೇಡ್ಕರ್ರು ಯಾವುದನ್ನ ದೇಶಕ್ಕೆ ಸಬ್ಮಿಟ್ ಮಾಡಿದ್ರು, ಜನವರಿ ಇಪ್ಪತ್ತಾರನೇ ತಾರೀಕು ಅದನ್ನು ಅನುಷ್ಠಾನಗೊಳಿಸಲಾಯಿತು. ಆ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಅನ್ನುವಂಥ ಪದ ಇಲ್ಲ. ಹಾಗಿದ್ರೆ ಈ ಪದವನ್ನ ಈಗ ಯಾಕೆ ಸೇರಿಸಿದ್ರು ಅಂದರೆ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಿಪಕ್ಷದ ನಾಯಕರುಗಳೆಲ್ಲ ಜೈಲಲ್ಲಿದ್ದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಯಾವುದೇ ಚರ್ಚೆ ಇಲ್ಲದೆ ಅದನ್ನು ಸೇರಿಸಿದ್ರು. ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಇದ್ರ ಬಗ್ಗೆ ಅರಿವೇ ಇರಲಿಲ್ವಾ? ಕೆ ಟಿ ಶಾ ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಂಥ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡಿಬೇಟ್ನಲ್ಲಿ ಈ ಒಂದು ಪ್ರಸ್ ಪ್ರಸ್ತಾವನೆಯನ್ನು ಮುಂದಿಡ್ತಾರೆ. ಈ ಪ್ರಸ್ತಾವನೆ ಮುಂದಿಟ್ಟಾಗ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಅಂಬೇಡ್ಕರ್ ಅವರು ನಿರಾಕರಿಸ್ತಾರೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಂಬೇಡ್ಕರ್ ಅವರ ಅಭಿಪ್ರಾಯವನ್ನು ಒಪ್ಕೊಳ್ಳುತ್ತೆ. ಭಾರತವನ್ನು ಯಾವುದೇ ಒಂದು ಇಸಮ್ನ ಬ್ರಾಂಡ್ ಆಗಿ ಮಾಡೋದಕ್ಕೆ ಬಯಸಬಾರ್ದು, ಇಲ್ಲಿ ಸರ್ವಧರ್ಮ ಸಮಭಾವ ಅನ್ನೋದಿದೆ, ಯಾವುದೋ ಒಂದು ಇಸಮ್ನ ಬ್ರಾಂಡನ್ನು ಭಾರತವನ್ನು ಮಾಡೋಕ್ಕೆ ಇಷ್ಟಪಡಲ್ಲ. ಈ ದೇಶದೊಳಗೆ ಸಮಾಜವಾದಿಗಳು ಇರ್ಬೋದು, ಬಂಡವಾಳಶಾಹಿಗಳು ಇರ್ಬೋದು, ಆದರೆ ರಾಷ್ಟ್ರದ ಸಂವಿಧಾನ ಅದೊಂದು ಇಸಮ್ನ ಬ್ರಾಂಡ್ ಆಗಿ ಇರಬಾರ್ದು ಅಂತ ನಿರಾಕರಿಸ್ತಾರೆ. ಇಷ್ಟಕ್ಕೂ ಅವರು ನಿರಾಕರಿಸೋ ಸಂದರ್ಭದಲ್ಲಿ ಪಾಶ್ಚಾತ್ಯ ಮಾದರಿಯ ಸಂವಿಧಾನ, ಸಮಾಜವಾದ ಭಾರತಕ್ಕೆ ಹೇಗೆ ಒಗ್ಗಲ್ಲ ಅಂತಲೂ ಕೂಡ ವಿವರ ಬಿಡಿ ಬಿಡಿಯಾಗಿ ವಿವರಿಸ್ತಾರೆ. ಭಾರತೀಯ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮ್ಯವಾದ ಹೇಗೆ ಒಂದಕ್ಕೊಂದು ಹೋಲಿಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸಾಮ್ಯವಾದ ಮತ್ತು ಪ್ರಜಾಪ್ರಭುತ್ವ ರೈಲ್ವೆ ಎರಡು ಹಳಿ ಪಟ್ಟಿಗಳಿದ್ದಂತೆ, ಅವು ಒಂದಕ್ಕೊಂದು ಕೂಡಕ್ಕೆ ಸಾಧ್ಯ ಇಲ್ಲ, ಅವೆರಡು ಪ್ಯಾರಲಲ್. ಈ ಶಬ್ದದ ಪ್ರಯೋಗನೂ ಅವ್ರು ಮಾಡ್ತಾರೆ. ಸಾಮ್ಯವಾದ ಅದು ಪ್ರಜಾಪ್ರಭುತ್ವನೇ ಒಪ್ಕೊಳ್ಳಲ್ಲ, ಇದನ್ನು ಕೂಡ ವಿಶ್ಲೇಷಣೆ ಮಾಡ್ತಾರೆ ಆ ಸಂದರ್ಭದಲ್ಲಿ.
ಆ ಕಾರಣಕ್ಕೆ ಅವ್ರು ನಿರಾಕರಿಸ್ತಾರೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಬಂದಿಯಾಗಿದ್ದಾಗ ಸಂವಿಧಾನ congress ನ ಸರ್ವಾಧಿಕಾರಿಯ ಹಲ್ಲೆಯಿಂದ ಆಸ್ಪತ್ರೆಯಲ್ಲಿ ಕೋಮಾ ಸ್ಥಿತಿಯಲ್ಲಿದ್ದಾಗ ಆ ಸಂವಿಧಾನಕ್ಕೆ ಸಮಾಜವಾದ ಮತ್ತು ಜಾತ್ಯತೀತ ಅನ್ನೋ ಪದವನ್ನು ತುರುಕಲಾಯಿತು. ಹೋಗಲಿ, ನಮ್ಮ ಭಾರತ ಸಮಾಜವಾದಿ ರಾಷ್ಟ್ರವ? ನಾವೇ ತೊಂಬತ್ತರ ತೊಂಬ ತೊಂಬತ್ತೊಂದರಲ್ಲಿ ಬಂಡವಾಳ ಆರ್ಥಿಕ ನೀತಿಯನ್ನು ಸ್ವೀಕಾರ ಮಾಡಿದ್ವಿ. ಇವತ್ತು ನಮ್ಮದು ಬಂಡವಾಳ ಆರ್ಥಿಕ ನೀತಿಯನ್ನು ಒಪ್ಕೊಂಡಿರ್ತಕ್ಕಂಥ ಒಂದು ರಾಷ್ಟ್ರ. ಸಮಾಜವಾದ ಅನ್ನೋದು ಹುಟ್ಟಿದ ಜಾಗದಲ್ಲೇ ಸತ್ತೋಗ್ಬಿಟ್ಟಿದೆ, ಅದು ಹುಟ್ಟಲ್ಲ. ಈ ಜರ್ಮನ್ನಲ್ಲಿ, ಯುರೋಪ್ನಲ್ಲಿ ಅಲ್ಲೇ ಸತ್ತೋಗ್ಬಿಡ್ತು. ರಷ್ಯಾವೇ ಸಮಾಜವಾದದಿಂದ ತನ್ನನ್ನು ಕಳಚಿಕೊಂಡು ಅದು ಬಂಡವಾಳಶಾಹಿ ರಾಷ್ಟ್ರವಾಗಿ ಬದಲಾಯಿತು. ಚೀನಾ ತೋರಿಕೆಗಷ್ಟೇ ಸಾಮ್ಯವಾದ, ಇನ್ನು ಉಳಿದಿದ್ದೆಲ್ಲ ಬಂಡವಾಳಶಾಹಿ ಅರ್ಥನೀತಿಯನ್ನ ಅನುಸರಿಸಿ ಮಾಡ್ತಾ ಇದೆ. ಎಲ್ಲಿದೆ ಸಾಮ್ಯವಾದ? ಎಲ್ಲಿದೆ ಹೇಳಿ? ಒಂದು ಸಾಮ್ಯವಾದಕ್ಕೆ ಸಂಬಂಧಪಟ್ಟಂತೆ. ಎರಡನೇದು, ಜಾತ್ಯತೀತ ಅನ್ನೋದು ಓಲೈಕೆಯ ಪರಿಭಾಷೆ ಅಲ್ಲ. congress ಅದನ್ನ ತಪ್ಪಾಗಿ ಅರ್ಥೈಸಿ ತಪ್ಪಾಗಿ ಅನುಷ್ಠಾನಗೊಳಿಸಿದೆ. ಜಾತ್ಯತೀತ ಅಂದ್ರೆ ಹಿಂದೂಗಳನ್ನು ಬೈಯೋದು, ಜಾತ್ಯತೀತ ಅಂದ್ರೆ ಮುಸಲ್ಮಾನರನ್ನು ಓಲೈಕೆ ಮಾಡೋದು ಅಲ್ಲ. ಭಾರತೀಯ ದರ್ಶನಗಳೇ ಸರ್ವ ಮತ ಸಮಭಾವವನ್ನು ಸ್ವೀಕಾರ ಮಾಡಿದವೆ, ಇವತ್ತಲ್ಲ, ಸಾವಿರಾರು ವರ್ಷಗಳಿಂದಲೇ. ಹಾಗಾಗಿಯೇ ಇಲ್ಲಿ ಜೈನ, ಸಿಖ, ಬೌದ್ಧ, ವೈಷ್ಣವ, ಶೈವ, ವೀರಶೈವ, ಈ ರೀತಿ ನೂರಾರು ಪಂಥಗಳಿದ್ದಾವೆ. ಹತ್ತತ್ರ ನೂರ ಮೂವತ್ತೇಳಕ್ಕೂ ಹೆಚ್ಚು ಪಂಥಗಳಿದ್ದಾವೆ. ನಾಳೆ ಇನ್ನೊಂದು ಪಂಥವನ್ನು ಹುಟ್ಟಾಕೋಕ್ಕೂ ಅವಕಾಶ ಇದೆ. ಇಷ್ಟರ ಮೇಲೆ ಡಿ ವಿ ಜಿ ಅವರು ಒಂದು ಮಾತು ಹೇಳಿದರು, ಎಷ್ಟು ಮತಿ ಇದೆಯೋ ಅಷ್ಟು ಮತ ಅಂತ ಹೇಳಿ. ಎಷ್ಟು ಮತಿ ಇದೆಯೋ ಅಷ್ಟು ಮತ ಅಂತ. ಹಾಗಾದ್ರೆ ಯಾರಿಗೆ ಜಾತ್ಯತೀತತೆ ಪಾಠ ಹೇಳಬೇಕು? ಒಬ್ಬ ಪೈಗಂಬರ್, ಒಂದು ಪುಸ್ತಕ, ಒಬ್ಬನೇ ದೇವರು. ಆ ದೇವರನ್ನು ಹೊರತುಪಡಿಸಿ ಉಳಿದಿದ್ದೆಲ್ಲವನ್ನೂ ದ್ವೇಷ ಮಾಡುವ ಜನರಿಗೆ ಜಾತ್ಯತೀತತೆ ಪಾಠ ಹೇಳಬೇಕು. ನಾವು ದೇವನೊಬ್ಬ ನಾಮ ಹಲವು ಅನ್ನೋ ತತ್ವವನ್ನು ಭಾರತೀಯ ದರ್ಶನಗಳು ಕೊಟ್ಟಿದ್ದು. ದೇವನೊಬ್ಬ ನಾಮ ಹಲವು. ಅಷ್ಟು ಮಾತ್ರ ಅಲ್ಲ, ಒಳ್ಳೆಯ ಒಳ್ಳೇದೇನಿದೆ ಅದು ಜಗತ್ತಿನ ಎಲ್ಲ ಕಡೆಯಿಂದಲೂ ಹರಿದು ಬರಲಿ ಅಂತ ಹೇಳಿ ಹೇಳಿದ್ರು. ಅನೋ ಭದ್ರ ಎಂತೋ ವಿಶ್ವತಃ, ಅಂದರೆ ವಿಶ್ವದ ಎಲ್ಲ ಕಡೆಗಳಿಂದ ಒಳ್ಳೇದು ಹರಿದು ಬರಲಿ ಅಂತ ಹೇಳಿದ ರಾಷ್ಟ್ರ ನಮ್ಮದು. ಯಾವ ಪರಕೀಯ ಮತಗಳಿದಾವಲ್ಲ, ಒಬ್ಬ ಪೈಗಂಬರ್, ಅವನೇ ಕಡೆ ಪೈಗಂಬರ್, ಅವನು ಹೇಳಿದ್ದೇ ವೇದವಾಕ್ಯ, ಒಂದೇ ಪುಸ್ತಕ, ಪುಸ್ತಕದಲ್ಲಿ ಹೇಳಿದ್ದೇ ಸತ್ಯ, ಒಬ್ಬನೇ ದೇವರು, ಇವನ್ ಬಿಟ್ಟು ಉಳಿದವರೆಲ್ಲ ಸೈತಾನನ್ನು ಪೂಜಿಸ್ತಾರೆ ಅನ್ನುವ ವಿಕೃತ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಜನರಿಗೆ ಜಾತ್ಯತೀತತೆ ಪಾಠ ಹೇಳಬೇಕು. ಹೇಳ್ತಾ ಇದ್ದಾರಾ? ಹೇಳ್ತಾ ಇಲ್ಲ. ಯಾರಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರ ರಕ್ತದಲ್ಲೇ ಸರ್ವಧರ್ಮ ಸಮಭಾವ ಇದೆ ಅವರಿಗೆ ಜಾತ್ಯತೀತ ಔಷಧಿ ಕುಡಿಸ್ತಾ ಇದ್ದಾರೆ. ಜಾತ್ಯತೀತತೆ ಔಷಧಿ ಕುಡಿಸ್ಬೇಕು, ಯಾರು ಜಾತ್ಯತೀತರ ಅಲ್ವೋ ಅವರಿಗೆ ಔಷಧಿ ಕುಡಿಸ್ಬೇಕು. ಒಳ್ಳೆಯವರಿಗೆ ಔಷಧಿ ಕುಡಿಸಿದ್ರೆ ಏನಾಗುತ್ತೆ? ರೋಗ ಬರುತ್ತೆ. ನೀವೇನ್ ಮಾಡ್ತಾ ಇದ್ದೀರಿ? ಜಾತ್ಯತೀತರ ಅಲ್ಲದವರಿಗೆ ಔಷಧಿ ಕೊಡಿಸ್ತಾ ಇಲ್ಲ, ಅವ್ರನ್ನ ಓಲೈಸ್ತಾ ಇದ್ದೀರಿ. ಯಾರು ಬೈ ಬ್ಲಡ್ ಜಾತ್ಯತೀತರಿದ್ದೀವೋ ನಮಗೆ ನೀವು ಔಷಧಿ ಕೊಡಿಸ್ತಾ ಇದ್ದೀರಿ. ಹಂಗಾಗಿ ಅದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸೇರಿಸಲಿಲ್ಲ, ಅವ್ರ ಸಂವಿಧಾನದಲ್ಲಿ ಆ ವಿಷಯ ಆ ಕಾರಣಕ್ಕೆ ಸೇರಿಸಲಿಲ್ಲ. ಹಾಗಾಗಿ ನಮಗೆ ಅಂಬೇಡ್ಕರ್ ಸಂವಿಧಾನ ಬೇಕು, ಅಂಬೇಡ್ಕರ್ ಸಂವಿಧಾನವನ್ನು ಗೌರವಿಸ್ತೇವೆ. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯಲ್ಲಿ ಹೇರಿದ ಸಂವಿಧಾನ ಅದು ಇಟ್ಕೋಬೇಕಾ? ಚರ್ಚೆ ಆಗಬೇಕು. ಚರ್ಚೆ ಪ್ರಜಾಪ್ರಭುತ್ವದ ಒಂದು ಲಕ್ಷಣ. ಯಾರು ಪ್ರಜಾಪ್ರಭುತ್ವವನ್ನ ಸ್ವೀಕಾರ ಮಾಡಿಲ್ವೋ ಆ ಜನ ಚರ್ಚೆಯನ್ನು ವಿರೋಧಿಸ್ತಾರೆ. ಯಾವ ಪಕ್ಷ ಸರ್ವಾಧಿಕಾರಿ ಮಾನಸಿಕತೆಯಿಂದ ಹೊರಗೆ ಬಂದಿಲ್ವೋ ಅವರು ಈ ಚರ್ಚೆಗೆ ತಪ್ಪು ಅರ್ಥ ಬರುವ ರೀತಿಯಲ್ಲಿ ಸುಳ್ಳು ಹೇಳಕ್ ಬಯಸ್ತಾರೆ. ಅದಕ್ಕೆ ಅಂಬೇಡ್ಕರ್ ಸಂವಿಧಾನ ನಮ್ಮ ಹೃದಯದಲ್ಲಿದೆ. ಅಂಬೇಡ್ಕರ್ ಸಂವಿಧಾನ ವಿರೋಧಿಸೋ ಜನ ದತ್ತಾತ್ರೇಯ ಮಾನನೀಯ ದತ್ತಾತ್ರೇಯ ಹೊಸಬಾಳೆಯವರ ಚರ್ಚೆಯನ್ನ, ಅವ್ರು ಹುಟ್ಟಾಕಿದ ಚರ್ಚೆಯನ್ನ ವಿರೋಧಿಸ್ತಾ ಇದ್ದಾರೆ ಇಷ್ಟೇ.
ಕಚೇರಿ ಮುತ್ತಿಗೆ ಹಾಕಿದ್ರು ಆರ್ ಎಸ್ ಎಸ್ ಕಚೇರಿ. ಇಷ್ಟು ದಿನ ಎರಡು ದಿನ ನಿನ್ನೆ ಪ್ರತಿಭಟನೆ.
ಈಗ ಈಗ ಯಾರು ಸರ್ವಾಧಿಕಾರವನ್ನ ಹೇರಿದಾಗ ಆ ಸರ್ವಾಧಿಕಾರಿಯನ್ನ Indira is India, India is Indira ಅಂತ ಬಾಲ ಅಲ್ಲಾಡಿಸ್ಕೊಂಡು ಬೂಟ್ ನೆಕ್ತಾ ಇದ್ರು, ಆ ಜನರಿಗೆ ಹೋರಾಟ ಮಾಡುವ ನೈತಿಕತೆಯೇ ಇಲ್ಲ. ಅವರು ಪ್ರಜಾಪ್ರಭುತ್ವವನ್ನ ಬಂದಿಯಾಗಿರಿಸಿದಾಗ ಹೋರಾಟ ಮಾಡಲಿಲ್ಲ. Indira is India, India is Indira ಅಂತ ಘೋಷಣೆ ಆಗ್ತಾ ಇದ್ರು. ಪ್ರಜಾಪ್ರಭುತ್ವ ಅವಾಗ ಬಂದಿಯಾಗಿತ್ತು ಸರ್ವಾಧಿಕಾರಿಯ ಕೆಳಗೆ. ಮನಸ್ಸೋ ಇಚ್ಛೆ ಸಂವಿಧಾನ ತಿದ್ದುಪಡಿ ಮಾಡಿದಾಗ, ಸಂವಿಧಾನದ ಪೀಠಿಕೆಯನ್ನೇ ಬದಲಾಯಿಸಿದಾಗ ಪ್ರತಿಭಟಿಸದ ಪಕ್ಷಕ್ಕೆ ಅಂಬೇಡ್ಕರ್ ಸಂವಿಧಾನ ಬೇಕು ಅಂತ ಹೇಳಿದ್ದಕ್ಕೆ ಪ್ರತಿಭಟಿಸ್ತಾರೆ ಅಂದ್ರೆ ಅವ್ರು ಅಂಬೇಡ್ಕರ್ ವಿರೋಧಿಗಳು. ಅಂಬೇಡ್ಕರ್ ವಿರೋಧಿಗಳು ಮಾತ್ರ ಮಾನನೀಯ ಸರಸಂಘ ಚಾಲಕರಾಗಿರ್ತಕ್ಕ ಮಾನನೀಯ ಸರ್ಕಾರ್ಯವಾಹರಾಗಿರ್ತಕ್ಕಂಥ ದತ್ತಾತ್ರೇಯ ಹೊಸಬಾಳೆಯವರ ಹೇಳಿಕೆಯನ್ನು ವಿರೋಧಿಸ್ತಾರೆ.
ಆ ಇನ್ನೊಂದು ನೋಡಿ, ಎರಡು ಮೂರು ಘಟನೆಗಳು ಬಹಳ ಗಂಭೀರವಾಗಿರೋದು. ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲನ್ನು ಕತ್ತರಿಸಿದಂಥ ಒಂದು ಬೀಭತ್ಸ ಕೃತ್ಯ ಪ್ರಕಟ ಆಯಿತು. ಅವಾಗ ಹೇಳಿದ್ರು ಅವನು ಮಾನಸಿಕ ಅಸ್ವಸ್ಥ, ತಲೆ ಸರಿ ಇಲ್ಲದೆ ಇದ್ದವನು ಅಂತ. ಅದರ ನಂತರ ಭಟ್ಕಳದಲ್ಲಿ ಪ್ರಕರಣ ಆಯಿತು, ಕಡೂರಿನಲ್ಲಾಯಿತು, ಚಿಕ್ಕಮಗಳೂರು ಜಿಲ್ಲೆ ಕಡೂರಿನಲ್ಲಿ, ಹೊಸನಗರದಲ್ಲಾಯಿತು, ಬೆಳಗಾಂನಲ್ಲಾಯಿತು. ಅಂದರೆ ಇಷ್ಟೊಂದು ಜನ ಮಾನಸಿಕ ಅಸ್ವಸ್ಥರು, ಹಸುವಿನ ಕೆಚ್ಚಲನ್ನೇ ಕತ್ತರಿಸುವ ಮಾನಸಿಕ ಅಸ್ವಸ್ಥರು ಯಾಕೆ ಈ congress ಅಧಿಕಾರಕ್ಕೆ ಬಂದ್ಮೇಲೆ ಹುಟ್ಕೊಂಡ್ರು? congress ಅಧಿಕಾರಕ್ಕೂ ಈ ಮಾನಸಿಕ ಅಸ್ವಸ್ಥತೆಗೂ ಏನಾದ್ರು ಸಂಬಂಧ ಇದೆಯಾ? ಈ ಹುಣ್ಣಿಮೆ ಬಂದಾಗ ಕೆಲವರಿಗೆ ಹುಚ್ಚು ಕೆದರುತ್ತಂತೆ, ಹಂಗೆ congress ಬಂದಾಗ ಈ ಹುಚ್ಚು ಹೆಚ್ಚಾಗತ್ತಾ ಇವರಿಗೆ? ನನಗನ್ಸುತ್ತೆ ಇದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಗೋವನ್ನ ದೇವರು ಅಂತ ಪೂಜಿಸ್ತಕ್ಕಂಥ ಸಂಸ್ಕೃತಿಯನ್ನ ವಿರೋಧಿಸುವ ವಿಕೃತಿ ಇರುವಂಥವ್ರು ಇದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಸವಣ್ಣವರ ತತ್ವವನ್ನ ವಿರೋಧಿಸುವ ಮಾನಸಿಕತೆಯವರು ಈ ಕೆಲಸ ಮಾಡ್ತಿದ್ದಾರೆ. ಅವರು ಸಕಲ ಜೀವಾತ್ಮಗಳಿಗೂ ಲೇಸನ್ನೇ ಬಯಸುವಂತ ಬಸವಣ್ಣವರು ಹೇಳಿದರು. ಈ ದೇಶದಲ್ಲಿ ಪುಣ್ಯಕೋಟಿಯ ಕಥೆಯನ್ನ ಪಠ್ಯ ಪುಸ್ತಕವಾಗಿ ಸಾವಿರಾರು ವರ್ಷ ಕಲಿಸಿದ್ರು. ಪುಣ್ಯಕೋಟಿ ಅನ್ನುವಂಥ ಒಂದು ಗೋವು ಹುಲಿಗೆ ಮಾತು ಕೊಟ್ಟು ಆ ಮಾತನ್ನು ಈಡೇರಿಸ್ಕೊಳ್ಳೋದಕ್ಕೆ ಅದಕ್ಕೆ ಆಹಾರ ಆಗಕ್ಕೆ ಹೋದಾಗ ಆ ಹುಲಿ ಹೇಳ್ತಂತೆ, ನಿನ್ನಂಥ ಪುಣ್ಯಕೋಟಿಯನ್ನ ಕೊಂದು ತಿಂದ್ರೆ ಯಾವ ಪಾಪ ಬರುತ್ತೆ ಅಂತ ಅದೇ ಬೆಟ್ಟದಿಂದ ಬಿದ್ದು ಪ್ರಾಣ ಕಳ್ಕೊಂಡಂತ ಕಥೆಯನ್ನ ಹೇಳಿ ಬೆಳೆಸಿದ್ರು. ಅಂತ ಪುಣ್ಯಕೋಟಿಯ ಕೆಚ್ಚಲು ಕತ್ತರಿಸ್ತಾರೆ ಅಂತ ಹೇಳಿದ್ರೆ ಇದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಇದು ಕೆರಳಿಸ್ಲಿಕ್ಕೆ ಮತ್ತು ತನ್ನ ವಿಕೃತಿಯನ್ನ ಈ ಮೂಲಕ ಪ್ರಕಟಿಸುವ ಕೆಲಸ ಮಾಡ್ತಿದ್ದಾರೆ. congress ಅಧಿಕಾರಕ್ಕೂ ಈ ವಿಕೃತಿಗೂ ಸಂಬಂಧ ಇದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಹಿಂದೆ ನಾವು ಇದನ್ನು ಕೇಳಿರಲಿಲ್ಲ, ಹಿಂದೆ ಈ ಥರದನ್ನು ನಾವು ಕೇಳಿರಲಿಲ್ಲ. ಮತ್ತೆ ಇದು ಯಾರೋ ಒಬ್ಬ ಮಾನಸಿಕ ವಿಕೃತಿ ಇರೋನು ನಡೆಸಿದ ಘಟನೆ ಅಂತ ತೇಪೆ ಹಾಕಬಾರ್ದು. ಇದು ಇದು ಹಿನ್ನೆಲೆಯನ್ನು ನೋಡಿದಾಗ ಇದು ಬೇಕಾಗಿಯೇ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸಮಗ್ರ ತನಿಖೆ ಆಗಬೇಕು. ಬೆಳಗಾಂ ಜಿಲ್ಲೆಯ ಇಂಗ್ಳಿಗಿನಲ್ಲಿ ಗೋಹತ್ಯೆಯನ್ನ ವಿರೋಧಿಸಿ ಗೋಹತ್ಯೆಯನ್ನ ತಡಿಲಿಕ್ಕೆ ಹೋದಂತ ಶ್ರೀರಾಮ್ ಸೇನೆಯ ಕಾರ್ಯಕರ್ತರನ್ನ ಬಂಧಿಸ್ತಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ವಿಷಯ. ಗೋ ಹಂತಕರಿಗೆ ಬೆಂಬಲ ಕೊಡೋದ್ರ ಮೂಲಕ ಸಂವಿಧಾನ ಮತ್ತು ಕಾನೂನನ್ನ ಗೋ ಹಂತಕರಿಗೆ ಒತ್ತೆ ಇಡುವ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅನಧಿಕೃತ ಯಾವುದು ಗೋಹತ್ಯೆ ಮಾಡುವ ಕೇಂದ್ರಗಳ ಮೇಲೆ ಕ್ರಮ ಕೈಗೊಳ್ಳಬೇಕಾದವರು, ಗೋರಕ್ಷಕರ ಮೇಲೆ ಹಲ್ಲೆ ಆದರೂ ಕೂಡ ಅದನ್ನು ತೇಪೆ ಹಾಕುವಂಥ, ಮುಚ್ಚಿ ಹಾಕುವಂಥ, ನಿಮ್ಮ ಮೇಲೆ ರೇಪ್ ಕೇಸ್ ಕೊಡ್ತೀವಿ, ನಿಮ್ಮ ಮೇಲೆ ರೇಪ್ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೆದರಿಸುವಂಥ ಕೆಲಸ ನಡೀತಾ ಇದೆ. ತಕ್ಷಣ ಆ ಇಂಗಳಿಗಿಯಲ್ಲಿ ಯಾರ್ಯಾರು ಹಲ್ಲೆ ನಡೆಸಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತು ಎಂಟಕ್ಕೂ ಹೆಚ್ಚು ಗೋಹತ್ಯೆ, ಅಕ್ರಮ ಗೋಹತ್ಯಾ ಕೇಂದ್ರಗಳು ಕೆಲವರ ಬೆಂಬಲದೊಂದಿಗೆ ನಡೀತಾ ಇದೆ, ಆಳುವ ಪಕ್ಷದವರ ಬೆಂಬಲದೊಂದಿಗೆ ನಡೀತಾ ಇದೆ ಅಂತಕ್ಕಂಥ ಒಂದು ಆರೋಪ ಇದೆ. ಪೊಲೀಸರು ಅದ್ರಲ್ಲಿ ಶಾಮೀಲಾಗಿದ್ದಾರೆ. ಗೋಶಾಲೆಗೆ ಕಳುಹಿಸಿದಂಥ ಗೋವುಗಳನ್ನು ಕೂಡ ಕಟುಕರಿಗೆ ಒಪ್ಪಿಸುವಂಥ ಕೆಲಸವನ್ನು ಲಂಚ ಪಡೆದು ಮಾಡಿದ್ದಾರೆ ಅಂತಕ್ಕಂಥದ್ದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಸಂಗತಿ. ಇದ್ರ ಬಗ್ಗೆ ಅವರ ಮೇಲೆ ಕ್ರಮ ಆಗದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಸಮಾನ ಮನಸ್ಕ ಸಂಘಟನೆಗಳು ಹೋರಾಟವನ್ನ ಮಾಡಿ ರೂಪಿಸಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ ಅಂತ ಪ್ರಿಯಾಂಕ್ ಖರ್ಗೆ ಕೇಂದ್ರದಲ್ಲಿ.
ನೋಡ್ರಿ, Jawaharlal Nehru I will crush Jansangh, I will crush R S S ಅಂತ ಹೇಳಿದ್ರು. ಮಾಡಕ ಮಾಡಕ್ಕಾಯ್ತಾ? ಇಂದಿರಾ ಗಾಂಧಿ ಬ್ಯಾನ್ ಮಾಡಿದ್ರು, ಏನಾಯ್ತು? ಏನಾಯ್ತು ಹೇಳಿ? ಇಂದಿರಾ ಗಾಂಧಿಗಿಂತ ಜವಾಹರ್ಲಾಲ್ ನೆಹರುಗಿಂತ ಪ್ರಿಯಾಂಕ್ ಖರ್ಗೆ ಅವರು ದೊಡ್ಡವರಾ? ಅಲ್ಲೇ ನೀವು ಹೇಳಿದ್ರೆ ಒಂದು ಒಂದು ದೊಡ್ಡವರಾ? ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ ದೇಶದ ಪ್ರಧಾನಮಂತ್ರಿ, ದೇಶದ ಗೃಹ ಸಚಿವರು, ದೇಶದ ರಕ್ಷಣಾ ಸಚಿವರು, ದೇಶದ ಬಹುತೇಕ ರಾಜ್ಯಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯಿಂದ ಜನ್ಮ ತಾಳಿದ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇವರಿಗೊಂದು ಸಿಂಡ್ರೋಮ್ಸ್ ಇದೆ ರೀ. ಕೆಲವರಿಗೆ ನೀರು ಕಂಡ್ರೆ ಹುಚ್ಚು ಕೆದರುತ್ತೆ, ಹಂಗಾಗಿ ಇವರಿಗೆ ಒಂಥರ ಸಿಂಡ್ರೋಮ್ಸ್. ಆರ್ ಎಸ್ ಎಸ್ ಹೆಸರು ಕೇಳಿದ್ರೆ ಏನೇನೋ ಕೆದರುತ್ತೆ. ಆ ಸಿಂಡ್ರೋಮ್ಸ್ ಒಳಗಾದವ್ರು ಹಿಂಗೆಲ್ಲ ಮಾತಾಡ್ತಾರೆ. ಸರ್ವಾಧಿಕಾರಿ ಮನಸ್ಥಿತಿ ಇರೋರು ಹೀಗೆ ಮಾತಾಡ್ತಾರೆ. ನಮ್ಮ ದೇಶ ಸರ್ವಾಧಿಕಾರಿಯನ್ನು ತಿರಸ್ಕರಿಸಿದ ರಾಷ್ಟ್ರ. ಹಾಗಾಗಿ ಸರ್ವಾಧಿಕಾರಿ ಮನಸ್ಥಿತಿಯಿಂದ ಕಾಂಗ್ರೆಸ್ಸಿಗರು ಇನ್ನೂ ಹೊರಗೆ ಬಂದಿಲ್ಲ ಅನ್ನೋದು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಪ್ರಕಟ ಪ್ರಕಟಗೊಳಿಸುತ್ತೆ. ಮತ್ತು ಇಷ್ಟಕ್ಕೂ ನಾನು ಕೇಳಕ್ ಬಯಸ್ತೇನೆ, ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರ್ಬೋದು, ಅಥವಾ ಪೂರ್ವಾಗ್ರಹ ಇರ್ಬೋದು, ದ್ವೇಷ ಇರ್ಬೋದು. ನಿಮ್ಮ ಮನಸ್ಥಿತಿನ ಬದಲಾಯಿಸ್ಕೊಳ್ಳಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ವಿರುದ್ಧ ಹಿಂದೂಗಳೆಲ್ಲರೂ ಸಂಘಟಿತರಾಗಬೇಕು ಅಂತ ಬಯಸಿ, ಜಾತೀಯತೆ ಮುಕ್ತವಾಗಿರ್ತಕ್ಕಂಥ ಹಿಂದೂ ಸಮಾಜ ಆಗಬೇಕು ಅಂತ ಬಯಸ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ದೇಶ ಭಕ್ತಿಯನ್ನ ಸಂಸ್ಕಾರದ ಮೂಲಕ ಕೊಡ್ತಿರ್ತಕ್ಕಂಥ ಒಂದು ಸಂಘಟನೆ. ಹಂಗಿದ್ರೆ ನೀವು ದೇಶಭಕ್ತಿನ ವಿರೋಧಿಸುವಂಥ ಜಾಯಮಾನದವರ? ಅಸ್ಪೃಶ್ಯತೆ ದೂರ ಆಗೋದು ಸಮಾಜದೊಳಗೆ ಬೇಕಾಗಿಲ್ವ ನಿಮಗೆ? ಜಾತೀಯತೆ ಇರಬೇಕಾ ನಿಮಗೆ? ಯಾವ ಕಾರಣಕ್ಕೆ ನೀವು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ? ಬ್ಯಾನ್ ಮಾಡಕ್ಕೆ ನಿಮ್ಮ ಕೈಲಿ ಆಗಲ್ಲ, ಅದು ಬೇ ಅದು ಎರಡನೇ ಪ್ರಶ್ನೆ. ಆದರೆ ನಿಮ್ಮ ಮನೋಭಾವನೆಯನ್ನು ಬದಲಾಯಿಸ್ಕೊಳ್ಳಿ. ಅರಿವಿಲ್ಲದೆ ಇದ್ದರೆ ಸಂಘದ ಶಾಖೆಗೆ ಬನ್ನಿ, ಸಂಘದ ಶಿಬಿರಗಳಿಗೆ ಹೋಗಿ, ಸಂಘ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಆಗಲೂ ನಿಮಗೆ ಏನಾದ್ರು ಸಂಶಯಗಳು ಉಳಿದ್ರೆ ಆಗ ಬೇಕಾದ್ರೂ ನೋಡೋಣ. ನೀವು ಶಾಖೆಗೆ ಹೋದರೆ ನಿಮ್ಮ ನಿಮಗಿರುವಂಥ ಆರ್ ಎಸ್ ಎಸ್ ಬಗ್ಗೆ ಇರುವ ಸಿಂಡ್ರೋಮ್ಸ್ ದೂರ ಆಗುತ್ತೆ. ಎರಡನೇದು, ಇನ್ನೊಂದು, ನೀವು ಈ ಪೂರ್ವಾಗ್ರಹ ಪೀಡಿತರಾಗಿದ್ದರೆ ಅದಕ್ಕೆ ಕಾಲ ಔಷಧಿ ಕೊಡುತ್ತೆ, ಕಾಲ ಔಷಧಿ ಕೊಡುತ್ತೆ ಆ ಪೂರ್ವಾಗ್ರಹ ಪೀಡಿತ ಇದಕ್ಕೆ, ಆ ಸಿಂಡ್ರೋಮ್ಸಿಗೆ. ತಿಳುವಳಿಕೆ ಇಲ್ಲದೆ ಇದ್ರೆ ಶಾಖೆಗೆ ಬಂದರೆ ತಿಳುವಳಿಕೆ ಬರುತ್ತೆ ನಿಮಗೆ, ಸಂಘ ಏನು ಅಂತೇಳಿ. ಸಂಘ ಏನು ಅಂತ ಶಾಖೆಗೆ ಬಂದರೆ ತಿಳುವಳಿಕೆ ಬರುತ್ತೆ. ಮತ್ತೆ ನಿಮ್ಮೆಲ್ಲ ಅಣಿಮುತ್ತುಗಳು ನಾವು ನೋಡಿದ್ದೇವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು congress ಪಾರ್ಟಿ, ಒಪ್ಕೊಂಡಿದ್ದೀರಿ ನೀವೇ. ಅವರಿಗೆ ಆರಡಿ ಮೂರಡಿ ಜಾಗ ಕೊಡದೇ ಇದ್ದಿದ್ದು congress ಪಾರ್ಟಿ, ಒಪ್ಕೊಳ್ಬೇಕಾಗುತ್ತೆ ಇವತ್ತಿಲ್ಲ ನಾಳೆ. ಅಷ್ಟು ಮಾತ್ರ ಅಲ್ಲ, ಅಷ್ಟು ಮಾತ್ರ ಅಲ್ಲ, ನಾನು ನಿಮಗೊಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ. ನಿಮ್ಗೆ ಅಗಾಧವಾದ ತಿಳುವಳಿಕೆ ಇದೆ ಅಂತ ಭಾವಿಸಿ ಪ್ರಶ್ನೆ ಕೇಳಕ್ ಬಯಸ್ತೇನೆ. ಉತ್ತರವನ್ನು ಸಾರ್ವಜನಿಕ ರೂಪದಲ್ಲೇ ಬಯಸ್ತೇನೆ. ಜವಾಹರ್ಲಾಲ್ ನೆಹರು ಅವರು ಎರಡ್ ಸಾವಿರ ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಪ್ರಧಾನಮಂತ್ರಿ ಆಗಿದ್ದರು. ಈ ದೇಶದಲ್ಲಿ ಒಂದೇ ಒಂದು ಅಂಬೇಡ್ಕರ್ ಹೆಸರಿನ ಸ್ಮಾರಕ ಇರಲಿಲ್ಲ, ಒಂದೇ ಒಂದು ಸಿಂಗಲ್. ಶ್ರೀಮತಿ ಇಂದಿರಾ ಗಾಂಧಿಯವರು ಅರವತ್ತಾರರಿಂದ ಎಂಬತ್ನಾಲ್ಕರವರೆಗೆ, ಮಧ್ಯದಲ್ಲಿ ಮೊರಾರ್ಜಿಭಾಯಿ ದೇಸಾಯಿ, ಚರಣ್ ಸಿಂಗ್ ಅವರ ಒಂದು ಇಪ್ಪತ್ತು ತಿಂಗಳು ಹೊರತುಪಡಿಸಿದ್ರೆ ಪ್ರಧಾನಮಂತ್ರಿಯಾಗಿದ್ದರು. ಅಂಬೇಡ್ಕರ್ ಅವರ ಹೆಸರಿನ ಒಂದೇ ಒಂದು ಸ್ಮಾರಕ ಇರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತರವರೆಗೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದರು. ಮೂರು ಪೀಳಿಗೆ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಭಾರತ ರತ್ನ ಕೊಡಲಿಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಅವರ ಹೆಸರಿನ ಒಂದು ಸ್ಮಾರಕವೂ ನಿರ್ಮಾಣ ಆಗಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಯಾವಾಗ ಅವರ ಹೆಸರಿನ ಸ್ಮಾರಕ ನಿರ್ಮಾಣ ಆಯಿತು? ಮೊದಲು ನಿರ್ಮಾಣ ಆಗಿದ್ದು ಸುಂದರಲಾಲ್ ಪಟ್ವಾ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾಗ. He was not a Congress, he was Bharatiya Janata Party. ಅವರು ಮೊದಲ ಸ್ಮಾರಕ ನಿರ್ಮಾಣ ಮಾಡಿದ್ರು. congress ದುರ್ಬಲ ಆದ್ಮೇಲೆ ನಾಗ್ಪುರದಲ್ಲಿ ಸ್ಮಾರಕ ನಿರ್ಮಾಣ ಆಯಿತು, congress ಕಡೆಯಿಂದ ಅಲ್ಲ. ಯಾಕೆ ಅಂಬೇಡ್ಕರ್ ಬಗ್ಗೆ ಅಷ್ಟು ದ್ವೇಷ congress ಸಿಗೆ? ಅದೇ ದ್ವೇಷವನ್ನು ಆರ್ ಎಸ್ ಎಸ್ಗೆ ಮುಂದುವರಿಸ್ತಾ ಇದ್ದೀರಿ, ಅದೇ ದ್ವೇಷವನ್ನು ಆರ್ ಎಸ್ ಎಸ್ಗೆ ಮುಂದುವರಿಸ್ತಾ ಇದ್ದೀರಿ. ನಮಗೆ ಹೆಮ್ಮೆ ಇದೆ ರೀ, ನಮ್ಮ ಪ್ರಧಾನಿ ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳಾಗಿ ಅಭಿವೃದ್ಧಿಪಡಿಸಿದ್ದಾರೆ. ನೀವೇನ್ ಮಾಡಿದಿರಿ congress ನವರು? ಭಾರತ ರತ್ನ ಕೊಡ್ಲಿಲ್ಲ, ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲ ಅವ್ರು ಬದುಕಿದ್ದಾಗ.
ಆ ಬದುಕಿದ್ದಾಗ ಸೋಲ್ಸಿದ್ರಿ, ಸತ್ತಾಗ ಆರಡಿ ಮೂರಡಿ ಜಾಗ ಕೊಡಲಿಲ್ಲ. ಅವರ ಹೆಸರಿನ ಸ್ಮಾರಕ congress ಬಲವಾಗಿದ್ದಾಗ ಅವರ ಹೆಸರಿನ ಒಂದು ಸ್ಮಾರಕ ಆಗಕ್ಕೂ ಬಿಡಲಿಲ್ಲ. ಅದೇ ದ್ವೇಷವನ್ನ, ಅಂಬೇಡ್ಕರ್ ಬಗೆಗಿನ ದ್ವೇಷವನ್ನೇ ಆರ್ ಎಸ್ ಎಸ್ಗೂ ತೋರಿಸ್ತಾ ಇದ್ದೀರಿ. ಹೇಗೆ ಅಂಬೇಡ್ಕರ್ ಹೆಸರನ್ನು ಅಳಿಸೋಕೆ ಸಾಧ್ಯ ಇಲ್ವೋ ಹಾಗೆ ಆರ್ ಎಸ್ ಎಸ್ನು ಅಳಿಸೋಕೆ ಸಾಧ್ಯ ಇಲ್ಲ. ಧನ್ಯವಾದ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.